ಭಾರತದಲ್ಲಿ ಭಯೋತ್ಪಾದನೆ ಸಂಬಂಧಿತ ಹಿಂಸಾಚಾರದ ಪ್ರಮಾಣ ಶೇ. 63ಕ್ಕೆ ಕುಸಿದಿದೆ. ಇನ್ನು 2023ರ ವರದಿಯನ್ನು ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ ಬಿಡುಗಡೆ ಮಾಡಿದೆ. ಉಗ್ರಗಾಮಿ ಭಯೋತ್ಪಾದಕ ಹಿಂಸಾಚಾರದ ಪ್ರಕರಣಗಳು ಶೇ. 63ರಷ್ಟು ಕಡಿಮೆಯಾಗಿದೆ ಎಂದು ದತ್ತಾಂಶ ತೋರಿಸುತ್ತದೆ. ಇನ್ನು 2022ರಲ್ಲಿ ಅಂತಹ 446 ಪ್ರಕರಣಗಳಿದ್ದವು. ಇನ್ನು 2023ರಲ್ಲಿ ಕೂಡ ಈ ಸಂಖ್ಯೆ ಕೇವಲ 163ಕ್ಕೆ ಇಳಿದಿತ್ತು. ಈ ಕುಸಿತವು ಭದ್ರತಾ ಪಡೆಗಳ ಕಾರ್ಯತಂತ್ರದ ಯಶಸ್ಸಾಗಿದೆ. ಜಿಹಾದಿ ದಾಳಿಗಳ ಬಗ್ಗೆ ಮಾತನಾಡುವುದಾದರೆ 2022ರಲ್ಲಿ ವರದಿಯಾದಂಥ 126 ಘಟನೆಗಳಿಂದ 2023ರಲ್ಲಿ ಕೇವಲ 15ಕ್ಕೆ ಇಳಿದಿದೆ. ಇನ್ನು ಇದು 87ಕ್ಕಿಂತ ಹೆಚ್ಚು ಕುಸಿತವಾಗಿದ್ದು, ಈ ಯಶಸ್ಸು ಗುಪ್ತಚರ ವ್ಯವಸ್ಥೆಯನ್ನು ಬಲಪಡಿಸುವುದು ಮತ್ತು ಭಯೋತ್ಪಾದಕ ನಿಧಿಯ ಮೇಲಿನ ಒಂದು ಕಠಿಣ ಕ್ರಮಗಳ ಕ್ರಮವಾಗಿದೆ ಎಂದು ಭದ್ರತಾ ಸಂಸ್ಥೆಗಳು ನಂಬುತ್ತವೆ. ಇನ್ನು ನಕ್ಸಲ್ ಪೀಡಿತ ಪ್ರದೇಶಗಳಲ್ಲಿಯೂ ಕೂಡ ಸುಧಾರಣೆಗಳು ಕಂಡುಬಂದಿವೆ. 2022ಕ್ಕೆ ಹೋಲಿಕೆ ಮಾಡಿದರೆ 2023ರಲ್ಲಿ ಎಡಪಂಥೀಯ ಉಗ್ರವಾದಂಥ ಸಂಬಂಧಿತ ಹಿಂಸಾಚಾರವೂ ಕೂಡ ಶೇ. 44ರಷ್ಟು ಕಡಿಮೆ ಆಗಿದೆ. ಇನ್ನು ಶರಣಾದ ನಕ್ಸಲೀಯರ ಸಂಖ್ಯೆ ಕೂಡ 417ರಿಂದ 318ಕ್ಕೆ ಇಳಿದಿದೆ. ಇದು ಶೇ. 23ರಷ್ಟು ಇಳಿಕೆಯಾಗಿದೆ. ಇನ್ನು ಉಗ್ರಗಾಮಿಗಳು ಈಗ ತಮ್ಮ ಶಸ್ತ್ರಾಸ್ತ್ರಗಳನ್ನು ತ್ಯಜಿಸಲು ಹಿಂಜರಿಯುತ್ತಿದ್ದಾರೆ ಅಥವಾ ಸಂಘಟನೆಯು ಕೂಡ ಆಂತರಿಕವಾಗಿ ಬಲಗೊಳ್ಳುತ್ತಿದೆ ಮತ್ತು ಹೆಚ್ಚು ಕಾಲ ಅಧಿಕಾರದಲ್ಲಿ ಉಳಿಯಲು ಪ್ರಯತ್ನಿಸುತ್ತಿದೆ ಎಂದು ಸೂಚನೆ ನೀಡಿದೆ.
Uttar Karnataka news, ಇದು ಕನ್ನಡದ ಉಸಿರು.